ಹಲೋ ಹಲೋ ಸವಿತಾ.
ಹಲೋ, ಹೇಳಿ ಮೇಡಮವ್ರೆ.
ಕಳಿಸ್ತೀಯೇನಪ್ಪ? ನಾನು ಬೇರೆ ಕಡೆಗೆ ಹೋಗ್ಬೇಕು ಅದಕ್ಕೆ.
ಇಲ್ಲ ರೀ ಮೇಡಮವ್ರೆ, ಸಿಗಲಿಲ್ಲ ಅಂತೆ ಬಂತು ಅವ್ರು ನಮ್ಮ ಮನೆಯವರು.
ಹಾಂ.
ಪಾಪ ಅಲ್ಲಿ ಇಲ್ಲಿ ಹೋಗಿ ಬಂತಂತೆ ಅವರಮ್ಮ.
ಹಾಂ.
ಇಲ್ಲ ಲೇ ತಮ್ಮ, ನನ್ನ ಹತ್ರ ಇದ್ದಿದ್ರೆ ದೇವರಾಣೆ ನಾನೇ ಕಟ್ಕೊಂತ ಹೋಗ್ತಿದ್ದೆ, ನಿಮ್ದು ಏನು ರಿಸ್ಕಪ್ಪ ದಿನ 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 ಅಂತ ಅಂದು ಬೈತಂತೆ, ಹಾಗೆ ಬಂದ್ರು ಅವರು.
ಮತ್ತೀಗ ಏನು ಮಾಡೋದು?
ಅದೇ ಹೇಳಿದ್ನಲ್ಲ ರೀ ಮೇಡಮವ್ರೆ, ಕಷ್ಟ ಐತ್ರಿ ಸ್ವಲ್ಪ ಅಂತ.
ಅಷ್ಟು ದಿನ ಆಗಲ್ಲಪ್ಪಿ, ಕಷ್ಟ ಐತೆ ಅಂತಂದರೆ ನೀನು ವಾರದ ಕಂತು ಕಟ್ಕೊಂಡು ಹೋಗು.
ಈಗ ಕಂತು ಕಟ್ಟೋಕೆ.
ಹ್ಞೂ, ಕಷ್ಟ ಐತೆ ಅಂದರೆ ಈಗ ಕೇಳೋಂಗಿಲ್ಲಪ್ಪಿ ಆಫೀಸಲ್ಲಿ. ಈಗ ಏನಂತಾರೆ ಗೊತ್ತಾ, ಸಮಸ್ಯೆ ಮೆಂಬರ್ದೆಲ್ಲ ಲಿಸ್ಟ್ ಮಾಡ್ಕೊಂಬರ್ರಿ, ಸಿವಿಲ್ಲಿಗೆ ಆ್ಯಡ್ ಮಾಡ್ತೀವಿ ಹಂಗೆ ಹಿಂಗೆ ಅಂತಾರೆ. ಅವೆಲ್ಲ ರಿಸ್ಕ್, ಅದಕ್ಕೋಸ್ಕರ ನಾನು ಹೇಳ್ತಿರೋದು. ಈಗ ಯಾವುದು ಗ್ರಾಮೀಣ ಸಿವಿಲ್ ಅಂತ ಬಂದೈತಲ್ಲ, ಅದು ಆಟೋ ಎಲ್ಲರಿಗೂ ಇದು ಮಾಡ್ತಾ ಇದ್ದಾರೆ ಆಫೀಸಿಂದ ಸಮಸ್ಯೆ ಅಂತೇಳಿ. ಮತ್ತು ನೀನು ಸಮಸ್ಯೆ ಮಾಡ್ಕೋಬೇಡ ಅಂತ ಹೇಳ್ತಿರೋದು ನಾನು.
ಈಗ ಮತ್ತು ಈಗ ನಾನು ಏನು ಮಾಡಲಿ ಮೇಡಮವ್ರೆ, ಕೈಯಾಗ ದುಡ್ಡಿಲ್ಲ.
ಒಂದು ವಾರದ ಎಲ್ಲಾರು ಜೋಡ್ಸಪ್ಪಿ, ಎಲ್ಲಾರು ಜೋಡಿಸ್ಕೊಂಬಂದು ಕಟ್ಟು.
ಮೇಡಮವ್ರೆ, ಹಂಗೆ ಆಗಿದ್ದರೆ ಹಿಂದಿನ ವಾರನೇ ಕಟ್ತಿದ್ವಿ ರೀ ಮೇಡಮವ್ರೆ, ಇಷ್ಟ ಅಷ್ಟ ಇಷ್ಟು ಐತೆ ತಾಳ್ರಿ ಮೇಡಮವ್ರೆ ಅಂತಂದು.
ಈ ವಾರ ಒಂದು ಅರ್ಧನಾರು ಕಟ್ಟು, ಮುಂದಿನ ವಾರ ಉಳ್ದಿದ್ದು ಕ್ಲಿಯರ್ ಮಾಡ್ಕ್ಯವಂತೆ.
ಹಂಗಲ್ಲ ರೀ ಮೇಡಮವ್ರೆ, ಇದೇ
ಮತ್ತು ಗ್ರಾಮೀಣ ಸಿವಿಲ್ ಬಂದರೆ ಮತ್ತೆ ಮಾತಾಡಲಿಕ್ಕಿಲ್ಲ ಸವಿತಾ, ಅದೆಲ್ಲ ಬ್ಯಾಂಕ್ ಲೋನೇ ನಿಮಗೆ ಕೊಟ್ಟಿರೋದು ಗೊತ್ತಾ? ಸಿವಿಲ್ ಆ್ಯಡ್ ಆದರೆ ಮತ್ತೆ ಆಮೇಲೆ.
ನಮ್ಮದು ಎಮ್ಮೆ ಬೇರೆ ಕಾಲಿದ್ರೆ ಹಾಲಿನ ಡೈರಿಯಾಗ ಇಸ್ಕೊಂಬಂದು ಕಟ್ತಿದ್ವಿ, ಅವು ಇವಾಗಲೇ ಒತ್ಕೊಂಬಿಟ್ಟವೆ.
ಹಾಂ
5 ಎಮ್ಮೆ ಕರಿತಿದ್ವು, 5 ಒತ್ಕೊಂಬಿಡ್ದವು ಜಾತ್ರೆಯಿಂದ.
ಹಾಂ.
ಅದಕ್ಕೆ ನನಗೆ ಇಷ್ಟಕ್ಕೊಂದು ವಜೆ ಆಗಿದ್ದು, ಇಲ್ಲದ್ರೆ ವಜೆ ಮಾಡ್ಕೊಂತಿದ್ದಿಲ್ಲ, ನನ್ನ ಪಾಡಿಗೆ ನಾ ಕಟ್ಕೊಂತ ಹೋಗ್ತಿದ್ದೆ.
ಇವಾಗ ಎಲ್ಲಾರು ಒಂದು ಅರ್ಧ ಜೋಡ್ಸಿ ಕಟ್ಟು, ಇನ್ನೊಂದು ಅರ್ಧ ಮುಂದಿನ ವಾರದಲ್ಲಿ ಜೋಡ್ಸಿ ಕಟ್ಕ್ಯವಂತೆ.
ಪಾಪ ಮೇಡಮವ್ರೆ, ಜಾತ್ರೆ ಮಾಡಿದ್ದಾರೆ, ಜನ್ರ ಹತ್ರ 1 ರೂಪಾಯಿ ದೇವ್ರಾಣೆಗ್ಲು ಯಾರ ತಗಿಲ್ಲ, ಅವ್ರವರೇ ಕಟ್ಟೋದೇ ಕಷ್ಟ ಅವ್ರಿಗೆ ಪಾಪ. ಈಗ ಹೆಂಗೆ ಮಾಡಕ್ಕೆ ಹೇಳು? ಈಗ ಅವ್ರನ್ನ ಕೇಳಿದ್ರೆ ಈಗ ಅವ್ರಂತ ಕೊಟ್ಟರು ಸರಿ.
ಮತ್ತೆ ನೋಡಪ್ಪ, ಮತ್ತೆ ಸಿವಿಲ್ ಆ್ಯಡ್ ಆದರೆ ನನ್ನ ಜವಾಬ್ದಾರಿ ಅಲ್ಲ, ಹೇಳಿದ್ದೀನಿ ನೋಡಿರಿ. ನಾನು ಇವ್ರಿಗೆ ಒತ್ತಾಯ ಮಾಡಿ ಹೇಳ್ತಿದ್ದೆ, ಒಂದು 2 ವಾರ ಕಟ್ಕೇಳ್ರಿ ಹಂಗೆ ಅಂತ. ಕಟ್ಟಿರಿ ನೋಡೋಣ ವಸಂತ ಅವರೇ, ಅವ್ರಿಗೆ ಕ್ಲಿಯರ್ ಆದ್ಮೇಲೆ ಇದು ಮಾಡ್ತಾರೆ. ಈಗ ನೀವು ಅದು ಹಿಂದಿಂದೆ ಕೊಟ್ಟಿಲ್ಲ ಮೇಡಮ್ ಅಂತಾರೆ ಅವ್ರು. ನಾನು ಏನು ಮಾಡೋದು ಹೇಳು?
ಬ್ಯಾಡ್ರಿ ಮೇಡಮವ್ರೆ, ನಮ್ಮ ದುಡ್ಡನ್ನು ಯಾರು ಕಟ್ಟೋದು ಬೇಡ, ಆಮೇಲೆ ನಮಗೆ ತೊಂದರೆ ಮಾಡೋದು ಬೇಡ ಅವ್ರ ಕಟ್ಟಿ.
ಕಟ್ಟೋದು ಬೇಡ ಸರಿ, ಕಟ್ಟೋದು ಬೇಡ ಅಂತ ಬಿಟ್ಕೊಂಡ್ರೆ ನನಗೆ ತೊಂದರೆ ಆಗುತ್ತಲ್ಲ ಇವಾಗ. ಅದನ್ನ ಯಾರಿಗೆ ಹೇಳ್ತೀಯಾ? ನನಗೆ ತೊಂದರೆ ಆದರೂ ಪರವಾಗಿಲ್ವಾ? ಅದು ಮೊನ್ನೆ ಮೊನ್ನೆ ಜನವರಿ ಕೊಟ್ಟಿರೋ ಸಾಲದಲ್ಲಿ ಕಂತು ಬಾಕಿ ನೀವೇನು ನೋಡಿ ಕೊಟ್ಟಿರಿ ಅಂತ ಕೇಳ್ತಾರೆ ಆಫೀಸಲ್ಲಿ.
ಏ ಪಾಪ
ಏನು ಹೇಳಲಿ ನಾನು? ಈಗ ಒಂದು 2-3 ವರ್ಷ ಆಗಿಬಿಟ್ಟತೆ, ಒಂದು 4 ವರ್ಷ ಕಂತು ಬರ್ಸ್ಕೊಂಡಾರೆ, ಈಗ ಇಷ್ಟು ದಿನ ಕಟ್ಕೊಂಡು ಹೋಗ್ಯಾರ ಸರ್, ಈಗ ಕಂತು ಬಾಕಿ ಸಮಸ್ಯೆ ಐತೆ ಅಂತ ಹೇಳ್ಬೋದು.
ನಾವು
ಆದರೆ ಮೊನ್ನೆ ಮೊನ್ನೆ ಕೊಟ್ಟಿರೋ ಸಾಲದಲ್ಲಿ ಸಮಸ್ಯೆ ಮಾಡಿದ್ರೆ ಮತ್ತು ಆದಾಯ ಮಿತಿ ಏನು ನೋಡಿದ್ರಿ, ಅವ್ರದ್ದು ಆದಾಯ ಏನೈತೆ ಅಂತ ನೋಡಿ 3 ಲಕ್ಷ ಕೊಟ್ಟಿರಿ ಅಂತ ಕೇಳ್ತಾರೆ. ಏನು ಹೇಳೋದು ನಾನು ಈ ವಿಷಯಕ್ಕೆ?
ಹೌದಾ? ಹಂಗಲ್ಲ ಮೇಡಮವ್ರೆ, ಅವ್ರದ್ದು ಅಂಗಡಿ ಹೋಟ್ಲು ಅದಕ್ಕೆ ಆದಾಯ ನೋಡಿ ಆ ಪಟ್ಟಿಗೆ.
ಅಂಗಡಿ ಹೋಟ್ಲು ಯಾವ ರೀತಿ ಐತೆ ಏನು ಅಂತ ನೋಡಬೇಕಲ್ವಾ? ಅಟ್ಲೀಸ್ಟ್ ಒಂದು 5-6 ತಿಂಗಳು ಕಂತು ಕಟ್ಟೋವಷ್ಟು ಇರಲಿಲ್ದಂಗೆ ಅಷ್ಟೊಂದು ಇದಾಗ್ಬಿಟ್ಟಾರಾ ಅಂತ ಕೇಳ್ತಾರೆ, ಗೊತ್ತಾಯ್ತಾ? ಅಂಗಡಿ ಹೋಟ್ಲು ನೋಡಿ ಕೊಟ್ವಿ ಅಂತಲೇ ಹೇಳಲಿಕ್ಕೂ ಬರಲ್ಲ ನಾವೀಗ. ಬಿದ್ದೋಗಿರೋ ಅಂಗಡಿ ಹೋಟ್ಲಿಗೆ ಹೆಂಗೆ ಕೊಟ್ಟಿರಿ ಸಾಲನ ಅಂತ ಕೇಳ್ತಾರೆ.
ಈಗ ಸರಿ ಈಗ.
ಅದೆಲ್ಲ ಮೇಲಧಿಕಾರಿಗಳ ಹತ್ರ ಎಲ್ಲ ನೀವು ಹೇಳ್ದಂಗೆ ಮಾತಾಡೋಕ್ಕಾಗಲ್ಲ ಸವಿತಾ. ನಾನು ಅವ್ರ ಹತ್ರ ನೀವೆಲ್ಲ ಹೇಳ್ದಂಗೆ ಹಿಂಗೆ ನೇರ ನೇರವಾಗಿ ಮಾತಾಡೋಕ್ಕಾಗಲ್ಲ. ಆಗಲಿಲ್ಲ ಅಂದರೆ ಬಿಟ್ಟೋಗು ಅಂತಾರೆ. ನಿಮ್ಮ ಕೈಲಿ ಆಗಲ್ಲ ತಾನೇ ವಸೂಲಿ ಮಾಡೋದು, ಬಿಟ್ಟೋಗು ಅಂತಾರೆ. ಏನು ಹೇಳೋದು ನಾನು ಅವರಿಗೆ? ಬಿಟ್ಟೋಗೋದಾ ಹಂಗಾದ್ರೆ?
ಏ ನಮ್ಮ ಇಚ್ಛೆ ನೀವು ಯಾಕೆ ಬಿಟ್ಟು?
ಅಲ್ಲಲ್ಲ, ಬಿಟ್ಟೋದರೆ ಸಮಾಧಾನ ಆಗೋದಿದ್ರೆ ಹ್ಞೂ ಹೋಗಿರಿ ಮೇಡಮ್, ನನಗೆ ನಿಮಗೆ ಅಂತ ಹೇಳ್ರಿ ಬೇಕಾದ್ರೆ ಹೋಗೋಣ, ಅದರಲ್ಲೇನಿಲ್ಲ ಅಲ್ವಾ?
ಒಂದು ನಿಮಿಷ ತಡೀರಿ ಮೇಡಮವ್ರೆ, ಯಾರೋ ಫೋನ್ ಮಾಡಿ.
ನಾವು ಕೂಡ ನಮಗೂ ಗಂಡ ಮಕ್ಕಳು ಇದ್ದಾರೆ, ಅವ್ರನ್ನ ಸಾಕಬೇಕು ಅಂತಲೇ ನಾವು ಇಲ್ಲಿವರೆಗೂ ಬಂದಿರೋದು, ಹೌದಾ?
ತಡೀರಿ ಮೇಡಮವ್ರೆ, 2 ನಿಮಿಷ.
ಆ